ಹಾಯ್ ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. Welcome back to my channel. ನಾನು ರೂಪಾ.
ನನ್ನ ಹೆಸರು ಆಕರ್ಷ್.
ಸೊ ಸ್ನೇಹಿತರೆ, ಇವತ್ತು ನಾವು ಎಣ್ಣೆಗಾಯಿ ಬದನೆಕಾಯಿ ಮಾಡ್ತಾಯಿದ್ದೀವಿ. ಸೊ ಅದರ ರೆಸಿಪಿನ ತೋರಿಸ್ತಾ ಇದ್ದೀನಿ. ಸೊ ದಯವಿಟ್ಟು ಎಲ್ಲರೂ ನೋಡಿ, ಇಷ್ಟ ಆದರೆ ನನ್ನ ಚಾನಲ್ನ ಲೈಕ್ ಮಾಡಿ, ಹಾಗೆ ಎಲ್ರಿಗೂ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ, ಎಲ್ರಿಗೂ ಶೇರ್ ಮಾಡಿ. ಇವತ್ತು ಗಾಂಧಿ ಜಯಂತಿ, ಅದೇ ರೀತಿ ಲಾಲ್ ಬಹದ್ದೂರ್ ಶಾಸ್ತ್ರಿಯವ್ರ ಜಯಂತಿ ಕೂಡ ಹೌದು, ಹಾಗೆ ಮಹಾಲಯ ಅಮಾವಾಸ್ಯೆ. ಸೊ ನಾಳೆಯಿಂದ ನವರಾತ್ರಿ ಶುರು ಆಗುತ್ತೆ. ಸೊ ಎಲ್ರಿಗೂ ಗಾಂಧಿ ಜಯಂತಿ, ಲಾಲ್ ಬಹದ್ದೂರ್ ಶಾಸ್ತ್ರಿಯವ್ರ ಜಯಂತಿದು ಹಾಗೆ ನವರಾತ್ರಿ ಹಬ್ಬದ್ದು ಶುಭಾಶಯಗಳು.
ಶುಭಾಶಯಗಳು.
ನೋಡಿ ಸ್ನೇಹಿತರೆ, ಎಣ್ಣೆಗಾಯಿ ಬದನೆಕಾಯಿ ಮಾಡೋದಕ್ಕೆ ಮೊದಲೇ ಎಣ್ಣೆಗಾಯಿನ ಈ ರೀತಿ ನೋಡಿ ಕಟ್ ಮಾಡಿದ್ದೀನಿ, ನಾಲ್ಕು ಹೋಳಾಗಿ, ಪೂರ್ತಿ ಇಲ್ಲ, ಈ ರೀತಿ ಕಟ್ ಮಾಡಿ ನೀರಲ್ಲಿ ಹಾಕ್ಕೊಂಡಿದ್ದೀನಿ. ಇಲ್ಲಿ ಉಳ್ಳಾಗಡ್ಡಿನ ಎರಡು ಉಳ್ಳಾಗಡ್ಡಿನ ಸಣ್ಣದಾಗಿ ಹೆಚ್ಕೊಂಡಿದ್ದೀನಿ. ನೋಡಿ, ಒಂದು ಬಟ್ಲಷ್ಟು ಕೊಬ್ಬರಿ, ಸ್ವಲ್ಪ ಹುರಿದ ಶೇಂಗಾ, ಹಾಗೆ ಹುಣಸೆಹಣ್ಣು ಇಷ್ಟನ್ನು ತೊಗೊಂಡಿದ್ದೀನಿ. ಮೊದಲು ಈ ಕೊಬ್ಬರಿ ಹಾಗೂ ಶೇಂಗಾನ ಮಿಕ್ಸಿ ಜಾರ್ಗೆ ಹಾಕಿ ರುಬ್ಕೋಬೇಕು. ನಂತರ ಬದನೆಕಾಯಿನ ಒಗ್ಗರಣೆ ಕೊಟ್ಕೊಳ್ಳೋಣ. ಬನ್ನಿ, ಇವಾಗ ಎಣ್ಣೆಗಾಯಿ ಬದನೆಕಾಯಿ ಮಾಡೋಣ. ಇವಾಗ ಗ್ಯಾಸ್ ಆನ್ ಮಾಡಿದ್ದೀನಿ, ಪಾತ್ರೆ ಇಟ್ಟಿದ್ದೀನಿ ನೋಡಿ. ಇದಕ್ಕೆ ಸ್ವಲ್ಪ ಈ ಬದನೆಕಾಯಿನ ನೀರಲ್ಲಿ ಇಟ್ಟಿರ್ತೀವಲ್ಲ, ಜಸ್ಟ್ ಹಾಗೆ ಫ್ರೈ ಮಾಡ್ಕೋಬೇಕು ಹುರಿದಂಗೆ. ಒಂದು ರೌಂಡು ಅದು ಫ್ರೈ ಆಗ್ತಿರಲಿ, ಅಷ್ಟರಲ್ಲಿ ನಾವು ಮಿಕ್ಸಿ ಮಾಡ್ಕೊಂಬಿಡೋಣ ಅದನ್ನು. ಇವಾಗ ನೋಡಿ, ಇದನ್ನು ಸ್ವಲ್ಪ ರುಬ್ಕೊಂಡಿದ್ದೀನಿ. ತುಂಬ ಸಣ್ಣಗೆ ಪೌಡ್ರಾಗಿ ಮಾಡ್ತಾಯಿಲ್ಲ, ಸ್ವಲ್ಪ ಹುಡಿ ಹುಡಿಯಾಗಿದೆ ನೋಡಿ. ಈ ಥರಕ್ಕೆ ಶೇಂಗಾ ಮತ್ತು ಕೊಬ್ಬರಿ ಎರಡನ್ನೂ ಹಾಕಿ ರುಬ್ಬಿದ್ದೀನಿ. ಅಷ್ಟರಲ್ಲಿ ನೋಡಿ ಬದನೆಕಾಯಿ ಫ್ರೈ ಆಗಿದೆ. ಇವಾಗ ಇದನ್ನು ತೆಗೆದುಬಿಟ್ಟು ಒಗ್ಗರಣೆ ಹಾಕೊಳ್ಳೋಣ. ನೋಡಿ, ಇವಾಗ ಅದೇ ಬಾಣಲೆಗೆ ಸ್ವಲ್ಪ ಎಣ್ಣೆನ ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪ ಅಲ್ಲ, ಸ್ವಲ್ಪ ಎಣ್ಣೆ ಜಾಸ್ತಿನೇ ಬೇಕಿದು, ಎಣ್ಣೆಗಾಯಿ ಅಲ್ವಾ. ಎಣ್ಣೆಗಾಯಿ ಅಂದರೆ ಸ್ವಲ್ಪ ಎಣ್ಣೆ ಎಣ್ಣೆಯಾಗಿರಬೇಕು. ಅಂದರೆ ಅದು ತೆಗೆ ಜೀರಿಗೆ, ಕರಿಬೇವು. ನೋಡಿ, ಹೆಚ್ಚಿಟ್ಕೊಂಡಿದ್ವಲ್ಲ ಈರುಳ್ಳಿ, ಇದನ್ನು ಸೇರಿಸ್ತಾ ಇದ್ದೀವಿ. ಈರುಳ್ಳಿ ಸ್ವಲ್ಪ ಗೋಲ್ಡನ್ ಬ್ರೌನಿಶ್ಗೆ ಟರ್ನ್ ಆಗಿ ಕಲರ್ ಚೇಂಜ್ ಆಗಿ, ಈರುಳ್ಳಿ ಸ್ವಲ್ಪ ಕಲರ್ ಚೇಂಜ್ ಆಗಿಬಿಟ್ಟು ಫ್ರೈ ಆಗಬೇಕು.
ಹುಣಸೆ ಹಣ್ಣು ಬೇಡ ಅನ್ನೋರು ಟೊಮೆಟೊನೂ ಬಳಸ್ಬೋದು. ಆಮೇಲೆ ಒಣ ಕೊಬ್ಬರಿಯಿಂದ ಬೇಡ ಅಂದರೆ ಹಸಿ ಕೊಬ್ಬರಿನೂ ಹಾಕಿ, ಫ್ರೆಶ್ ಕಾಯಿ ಇದ್ದರೆ ಅದನ್ನು ಹಾಕಿ ಮಾಡ್ಕೋಬೋದು. ಅದು ಕೂಡ ತುಂಬ ರುಚಿಯಾಗಿರುತ್ತೆ. ಇದ್ರ ಜೊತೆ ನೋಡಿ ರೊಟ್ಟಿ, ಜೋಳದ ರೊಟ್ಟಿ, ಮೊಸರು. ಈರುಳ್ಳಿ ಕಲರ್ ಚೇಂಜ್ ಆಗ್ತಾಯಿದೆ ಇವಾಗ. ಇದಕ್ಕೆ ನೋಡಿ ಅರಿಶಿನ ಹಾಕ್ಕೊಳ್ತಾ ಇದ್ದೀನಿ. ಹಸಿ ಖಾರದಲ್ಲಿ ಮಾಡ್ತೀನಿ ಅನ್ನೋದಾದರೆ ಮೆಣಸಿನ್ಕಾಯಿನ ಹುರಿದ್ಬಿಟ್ಟು ಅದ್ರ ಜೊತೆ ಸ್ವಲ್ಪ ಅಲ್ಲ ಬೆಳ್ಳುಳ್ಳಿನ ಸೇರಿಸಿ ರುಬ್ಕೊಳ್ಳಿ, ಅದು ಕೂಡ ಚೆನ್ನಾಗಿರುತ್ತೆ. ಅದು ಹುಬ್ಳಿ ಸ್ಟೈಲಲ್ಲಿ ಮಾಡ್ಕೊಳ್ಳಿ. ಇವಾಗ ನೋಡಿ ಇದಕ್ಕೆ ಮಸಾಲೆ ಎರಡು ಚಮಚದಷ್ಟು ಹಾಕಿದ್ದೀನಿ. ಮಸಾಲೆ ಖಾರ ಇದು ಒಂದು ನಾಲ್ಕು ಚಮಚದಷ್ಟು ನಾನು ಹಾಕ್ಕೊಳ್ತೀನಿ ಇವಾಗ. ಮಸಾಲೆ ಖಾರ ಪುಡಿನ ಹಾಕಿದ್ಮೇಲೆ ಗ್ಯಾಸ್ನ ಸ್ವಲ್ಪ ಸ್ಲೋ ಮಾಡ್ಕೊಳ್ಳಿ, ಇಲ್ಲ ಅಂದರೆ ಅದೆಲ್ಲ ಹೊತ್ತದಂಗೆ ಆಗ್ಬಿಡುತ್ತೆ. ಖಾರ ನೋಡಿ, ಉಪ್ಪು ನಿಮ್ಮ ನಿಮ್ಮ ರುಚಿಗೆ ತಕ್ಕಷ್ಟು ಹಾಕ್ಕೊಳ್ಳಿ. ನಮ್ಮದು ಇದು ಮಸಾಲೆ ಖಾರ, ಸೊ ಅಷ್ಟು ಖಾರ ಅನಿಸಲ್ಲ, ನಾನು ಸ್ವಲ್ಪ ಜಾಸ್ತಿನೇ ಹಾಕ್ಕೊಂಡಿದ್ದೀನಿ. ಇದೊಂದು ಎರಡು ಸೆಕೆಂಡ್ ಸ್ವಲ್ಪ ಬಿಸಿ ಆದ ನಂತರ ಇದಕ್ಕೆ ನೋಡಿ ಏನು ರುಬ್ಬಿ ಇಟ್ಕೊಂಡಿದ್ವಲ್ಲ ಕೊಬ್ಬರಿ ಮತ್ತು ಶೇಂಗಾನ, ಇದನ್ನು ಸೇರಿಸ್ತಾ ಇದ್ದೀನಿ. ಅದು ತುಂಬಿನೂ ಮಾಡ್ತಾರೆ ಬದನೆಕಾಯಿಗೆ, ಬಟ್ ನಾನಿಲ್ಲಿ ಡ್ರೈ ಆಗಿ ಮಾಡ್ತಾಯಿಲ್ಲ, ಹೆಸರಾಗಿ ಮಾಡ್ತಿರೋದ್ರಿಂದ ತುಂಬ್ತಾ ಇಲ್ಲ. ನೀವು ಈ ರೀತಿ ಮಸಾಲೆ ಇದೆಲ್ಲ ರೆಡಿ ಆದಮೇಲೆ ನೋಡಿ, ಬೇಕು ಅಂದರೆ ಈ ರೀತಿ ತುಂಬಿ, ಎಸ್ ಈ ರೀತಿ ತುಂಬಿ ಇದನ್ನು ಒತ್ತಿ, ಈ ರೀತಿ ತುಂಬಿದ ಮೇಲೆ ಇದೇನು ಮಸಾಲೆ ಮಾಡ್ಕೊಂಡಿರ್ತೀವಲ್ಲ ನೋಡಿ, ಈ ರೀತಿ ಇದನ್ನೆಲ್ಲ ತುಂಬಬೇಕು ಬದನೆಕಾಯಿಗೆ. ತುಂಬಿ ಇದನ್ನು ಈ ರೀತಿ ಒತ್ತಾರೆ. ಒತ್ತಿಬಿಟ್ಟು ಜಸ್ಟ್ ಒಂದು ಐದು ನಿಮಿಷ ಸ್ಟೀಮ್ ಮಾಡ್ತೀವಲ್ಲ ಆ ಥರ ಮಾಡೋದ್ರಿಂದ ಮತ್ತೆ ಎಣ್ಣೆ ಹಾಕಿ ಸ್ಟೀಮ್ ಮಾಡಬೇಕು. ಆ ಥರ ಮಾಡೋದ್ರಿಂದ ಇದು ಮೊದಲೇ ನಾವು ಹುರ್ಕೊಂಡ್ವಲ್ಲ ಆ ರೀತಿಯೂ ಹುರಿದಂಗೆ ಆಗುತ್ತೆ. ಆಮೇಲೆ ಚೆನ್ನಾಗಿ ಬೆಂದ್ಕೊಂಡು ಅದು ಎಣ್ಣೆಲಿ ಅದರ ರಸ ಎಲ್ಲ ಬಿಡುತ್ತೆ. ಅಂದರೆ ಡ್ರೈ ಆಗಿ ಮಾಡೋರು. ನಾನಿಲ್ಲಿ ನೀರು ಹಾಕಿ ಮಾಡೋದ್ರಿಂದ ಸೊ ಎಲ್ಲವನ್ನು ನಾನೇನು ತುಂಬ್ತಾ ಇಲ್ಲ. ಈ ರೀತಿ ನೋಡಿ, ಜಸ್ಟ್ ಈ ಕೊಬ್ಬರಿ ಮಸಾಲೆ ಪೌಡ್ರನ್ನ ಈ ರೀತಿ ಅದಕ್ಕೆ ಹಾಕಿ ತುಂಬ್ಕೋಬೇಕು ಈ ರೀತಿ. ಸೊ ಇದು ಡ್ರೈ ಆಗಿ ಮಾಡೋರು. ಆಮ ನಂತರ ಎಣ್ಣೆಲಿ ಒಂದು ಐದು ನಿಮಿಷ ಸ್ಟೀಮ್ ಥರ ಮಾಡಿಕೊಂಡ್ರೆ ಸ್ಲೋ ಆಗಿ ಇಟ್ಕೊಂಡ್ಬಿಟ್ಟು ಬದನೆಕಾಯಿ ಎಣ್ಣೆಗಾಯಿ ರೆಡಿಯಾಗಿರುತ್ತೆ. ಯಾರಾದರೂ ಬುತ್ತಿ ಕಟ್ಕೊಂಡು ಹೋಗೋದಿರುತ್ತಲ್ಲ, ಆವಾಗ ಡ್ರೈ ಆಗಿ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ಬಟ್ ನಮ್ಮ ಮನೇಲಿ ಇವಾಗ ನಾನು ಮಧ್ಯಾಹ್ನ ಅನ್ನಕ್ಕೂ ಕೂಡ ಇತ್ತು ಬೇಕು ಗೊಜ್ಜು ಅನ್ನೋದ್ರಿಂದ ಸ್ವಲ್ಪ ನೀರನ್ನು ಬಳಸ್ತೀನಿ.
ಇದು ನೋಡಿ, ಇವಾಗ ನೀರು ಹಾಕಿದ್ದೀನಿ. ಇದಕ್ಕೆ ನೋಡಿ ಬದನೆಕಾಯಿನ ಸೇರಿಸ್ತಾ ಇದ್ದೀನಿ. ನಂತರ ಇವಾಗ ರುಚಿಗೆ ತಕ್ಕಷ್ಟು ಉಪ್ಪು. ನಾವು ರುಬ್ಬಬೇಕಾದ್ರೆ, ಒಗ್ಗರಣೆ ಹಾಕಬೇಕಾದ್ರೆ ಎಲ್ಲೂ ಉಪ್ಪನ್ನು ಬಳಸಿಲ್ಲ. ಸೊ ಕೊನೆಗೆ ಉಪ್ಪನ್ನು ಸೇರಿಸ್ತಾ ಇದ್ದೀನಿ. ಉಪ್ಪನ್ನು ಸೇರಿಸಿ ಆದ ನಂತರ ನೋಡಿ ಕೊತ್ತಂಬರಿ ಸಣ್ಣದಾಗಿ ಹೆಚ್ಚಿಬಿಟ್ಟು ಹಾಕಿ. ಇವಾಗ ನೋಡಿ ಇದಕ್ಕೆ ಹುಣಸೆ ಹಣ್ಣು ಹಾಕಿರ್ತೀವಲ್ಲ, ಅದಕ್ಕೆ ಸ್ವಲ್ಪ ಬೆಲ್ಲ. ಅಷ್ಟೊಂದೇನು ಹುಳಿ ಆಗಲ್ಲ, ಬಟ್ ಟೇಸ್ಟು ಇದಾಗುತ್ತೆ. ಸ್ವಲ್ಪ ಬೆಲ್ಲನ ಬಳಸಿ. ಸೊ ನೋಡಿ ಸ್ನೇಹಿತರೆ, ಎಲ್ಲವನ್ನು ಹಾಕಿ ಮಿಕ್ಸ್ ಮಾಡಿ ಆದಮೇಲೆ ಒಂದು ಐದು ನಿಮಿಷ ಇದನ್ನು ಮುಚ್ಚಿ ಬೇಯಿಸ್ಕೊಳ್ಳಿ. ಸೊ ಅದು ರೆಡಿ ಆಗುತ್ತೆ. ಸೊ ನೋಡಿ ಈ ರೀತಿ ಒಂದು ಐದು ನಿಮಿಷ ಇದನ್ನು ಮುಚ್ಚಿ ಬೈ ಬೇಯಿಸ್ಕೊಳ್ಳೋಣ. ಸೊ ನೋಡಿ ಸ್ನೇಹಿತರೆ, ಇವಾಗ ಬದನೆಕಾಯಿ ಬೆಂದು ರೆಡಿಯಾಗಿದೆ. ಸೊ ಇದನ್ನು ಇವಾಗ ರೊಟ್ಟಿ ಜೊತೆ ಎಣ್ಣೆಗಾಯಿ ಬದನೆಕಾಯಿ ನೋಡಿ ಮೇಲೆ ಎಣ್ಣೆ ಬಿಟ್ಟಿದೆ ಎಲ್ಲ, ಈ ಥರ ಆಗಬೇಕು. ಅನ್ನಕ್ಕೂ ಚೆನ್ನಾಗಿರುತ್ತಿದು. ಸೊ ನೋಡಿ ಎಲ್ಲರೂ ಒಂದು ಸಲ ಟ್ರೈ ಮಾಡಿ. ಸೊ ನೋಡಿ ಸ್ನೇಹಿತರೆ, ಎಣ್ಣೆಗಾಯಿ ಬದನೆಕಾಯಿ ಪಲ್ಯ ರೆಡಿ ಆಯಿತು. ಅದರ ಜೊತೆಗೆ ಬಿಸಿ ಜೋಳದ ರೊಟ್ಟಿ, ಹಾಗೆ ಮೊಸರು, ಒಂದೆರಡು ಸೌತೆಕಾಯಿ, ಮೂಲಂಗಿ. ಸೊ ಇದು ಆಗಿತ್ತು ಇವತ್ತಿನ ನಮ್ಮ ಲಂಚ್. ಸೊ ನೋಡಿ ನಿಮಗೆಲ್ಲ ಹೇಗೆ ಅನ್ನಿಸ್ತು ಅಂತ ಪ್ಲೀಸ್ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಇಷ್ಟ ಆದರೆ ಎಲ್ಲರೂ ನನ್ನ ಚಾನಲ್ನ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಪ್ಲೀಸ್ ಎಲ್ರಿಗೂ ಶೇರ್ ಮಾಡಿ. ಸೊ ಎಲ್ರಿಗೂ ಧನ್ಯವಾದ.